ವಯಸ್ಸಿಗೆ ಬಂದ್ಮೇಲೆ ಇನ್ ಹೆಂಗ್ ಆಡ್ಬೋದು ನೀನು?
ಯಾರು ಏನು ಮಾಡುವರು ಶಾಂತಿ, ನನಗೇನು ಕೇಡು ಮಾಡುವರು, ಅನ್ನವ ತಿನ್ನದೆ ಚಿನ್ನವ ತಿನ್ನುವರೆ.
ಏನ ಹಾಡು ಗೀಡೆಲ್ಲ ಜೋರಾಗಿ ಆಡ್ತಾ ಇದೀಯೇ? ಅಲ್ಲ ಕಲ ಪರಮೇಶಿ, ಇಷ್ಟು ದಿನ ನಾನ್ ನೋಡಿದ್ರೆ ಸಾಕು ಜೂಲ್ ನಾಯಿ ಬಂದಂಗೆ ನನ್ ಹಿಂದೆನೆ ಬರ್ತಾ ಇದ್ದೆ. ಇವತ್ ಯಾಕೋ ದೂರ ದೂರ ಹೋಗ್ತಾ ಇದೀಯಾ?
ನೋಡ್ ಶಾಂತಿ, ನನಗ್ ಮೊದಲನೇ ಪರಮೇಶಿ ಅಲ್ಲ, ಹೆಣ್ಣಿನ ಆಸೆ ವ್ಯಾಮೋಹ ಎಲ್ಲ ಬಿಟ್ಟು ಬ್ರಹ್ಮಚಾರಿ ಆಗ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟೇನಿ.
ಹಾ, ಓ ಬದ್ಲಾಬಿಟ್ಟ? ಹಾ, ಲೋ ನೀ ಬ್ರಹ್ಮಚಾರಿ ಇದ್ರೆ ಮುಂದೆ ನನ್ ಕತೆ ಹೆಂಗ್ಲಾ? ಲೋ ನಾನ್ ನಿನ್ನೆ ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ ಬಂದಿದ್ದೀನಿ ಕಲ. ನಿಂಗೊಂದು ವಿಷಯ ಗೊತ್ತಿಲ್ಲ, ಗೋಪಿನ ಏನಾದ್ರೂ ಮದ್ವೆ ಆದ್ರೆ ಮದ್ವೆ ಆದ್ ಮಾರನೇ ದಿನನೇ ಫಸ್ಟ್ ನೈಟ್ ಅಲ್ಲಿ ಇಬ್ರಲ್ಲಿ ಒಬ್ರು ಸತ್ತೋಯ್ತಾರಂತೆ ಕಲ.
ಅಂದಿದ್ರ ಇಲ್ಲ ಅಂದ್ರೆ ಗೋಪಿನ ಮದುವೆ ಆಯ್ತಿದೆ.
ಹಾ ಹೇಳ್ಬಿಟ್ನಾ?
ಈಗ ಹಳೆ ಪಾದನ್ ಗಾದೆ, ಹಳೆ ಗಂಡನ ಪಾದೆ ಗತೆ ಅಂತ ನಾನು ಹುಡುಕ ಬಂದಿದೀಯಾ?
ನೋಡ್ದ, ನಾನ್ ನೋಡ್ತಿದ್ದಂಗೆ ನಿನ್ಗೆ ನಾಲ್ಗೆ ಎಲ್ಲ ತೊದಲಿಸ್ತಾ ಇದ್ದೆ. ನನ್ ಮೇಲೆ ನಿಂಗೆ ಅದೈತೆ ಅಂತ ನಂಗೆ ಗೊತ್ತು.
ಹಾ ಬಂದ್ಬಿಡು. ಅಲ್ಲ ನನ್ ಕೊತ್ಮೀರಿ ಸೊಪ್ಪೆ ಬೆಳಿಗ್ಗೆ ಯಾರು ಸಿಗ್ಲಿಲ್ಲ ನಿನ್ಗೆ
ಯಾಕಮ್ಮ
ಮುಡ್ಸೋಕೆ?
ಏನ್ನ
ಹೂವನ ಲೇ ಬಿತ್ರಿ, ಬಿಚ್ಬೇಡ ನನ್ನ ಹತ್ರ ನಿನ್ ಛತ್ರಿ. ನಾನ್ ಯಾರು?
ಯಾರು
ಕತ್ರಿ. ಈಗ ಅವೆಲ್ಲ ಸೀನ್ ಬೇಡ ಬಿಡು ಗಾಡಿಯ.
ಹಂಗ ಅನ್ಬೇಡ ಪರಮೇಶಿ, ನಿಜವಾಗ್ಲೂ ನನ್ ಪ್ರೀತಿ ಇದ್ದಿದ್ದೆಲ್ಲ ನಿನ್ ಮೇಲೇನೆ.
ಏ ಬಿಡೆ ಬಿಡೆ, ಅಲ್ಲೇ
ಆದ್ರೆ ಆ ಗೋಪಿ ಬಂದಿದ್ನಲ್ಲ ಅಂತ ಆತರ ಮಾಡ್ದೆ. ಕಬಡ್ಡಿ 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 ಕಬಡ್ಡಿ.
ಅಲ್ಲೇ ಕಬಡ್ಡಿ ಬಿಟ್ಬಿಡಿ ಬಿಡೆ. ಅಯ್ಯೋ ರಾಮ,
ನನ್ ಗೊತ್ತಿಲ್ಲ, ನಾನಂತೂ ನಿನ್ನ ತುಂಬಾ ಲವ್ ಮಾಡ್ತಾ ಇದ್ದೀನಿ.
ಅಯ್ಯೋ ಬಿಡ, ಅಯ್ಯೋ ಬಿಡ, ಅಮ್ಮಯ್ಯ ಬಿಡ, ಅಯ್ಯೋ ಯಾರ ಕಾಪಾಡ್ರಮ್ಮ, ಅಯ್ಯೋ ಬಿಡ ಬಿಡ,
ಏ ಬಾರ ಬಾರ, ನೋಡು ನೋಡು, ನೀನ್ ಏನಾದ್ರೂ ಅಲ್ಲ ಈಗ್ಲೇ ಮದ್ವೆ ಆಗಲ್ಲ ಅಂದ್ರೆ ಪರವಾಗಿಲ್ಲ, ಫಸ್ಟ್ ಸೋಮ್ನ ಮಾಡ್ಕೊಳವ, ಆಮೇಲೆ ಮದ್ವೆ ಆಗ.
ಅಯ್ಯೋ ಬೇಡ ಬೇಡ, ಬಿಡ, ಅಯ್ಯೋ ಅಪ್ಪ ಬಿಡ, ಬಿಡಲ್ಲನೆ
ಲೋ ನೀನೇನೋ ಹೆಣ್ಮಕ್ಳು ಬಿಡೋ ಬಿಡೋ ಅಂತ ಬಿಡ ಬಿಡ ಅಂತ ಇದ್ಯಾ?
ಬಿಡಲ್ಲನೆ, ನಿಜಾಗ್ಲೂ ಬಿಡಲ್ಲನೆ, ಗ್ಯಾರಂಟಿ ಬಿಡಲ್ಲನೆ.
ಬಿಡಲ್ಲ, ನಿಜವಾಗ್ಲೂ ಬಿಡಲ್ಲ ಕಣ. ಏ ನಿಮ್ಮ ಮೌನ ನನಗೂ ಬಿಡಲ್ಲ ಕಣ.
ಬೇಡ, ಹಿಡ್ಕಂದ್ರೆ ಹೆಂಗ್ ಹಿಡ್ಕೊಂಡಿದೀಯ ಶಾಂತಿ, ಒಂಚೂರು ಬಿಗಿಯಾಗಿ ಹಿಡ್ಕೊಬಿಡು.
ಅನ್ಕಂಡೆ ಮಳೆ ಟೈಮು ಚಳಿ ಇನ್ನು ಯಾಕೆ ಹೇಳಿಲ್ಲ ಇವ ಅಂತ. ಹಿಡ್ಕೋಬೇಕಾ? ಆಯ್ತು, ಅದಕ್ಕೇನಂತ ಹಿಡ್ಕೊಳವ.
ಶಾಂತಿ ಹೋಯ್ತು, ಹೊಂಟಾಯ್ತು.
ಹೋಯ್ತು ಹೋಯ್ತು,
ಅಯ್ಯೋ ಡಮ್ಮ ಹೊಂಟಾಯ್ತು ಬಿಡು.
ಬರೀ ತಪ್ಕೊಂಡಿದ್ದಕ್ಕೆ ಹೊಂಟೋಯ್ತು.
ಅಯ್ಯೋ ಅಲ್ಲ ಶಾಂತಿ, ನಿನ್ನಂತ ವಯಸ್ಸು ಬಂದಿರೋ ಎಣ್ಣೆಕ್ಕಿಂತ ವಯಸ್ಸು ಬಂದಿರೋ ಹುಡುಗರು ತಪ್ಕಂದ್ರೆ ನಮ್ಮ PG ಎಲ್ಲಿ ಉಳ್ಕಂದದು ಡಮಾರ್ ಆಗೋಯ್ತು.
ಹುಷಾರು ಕಲ, ಆಮೇಲೆ ಮೀಟ್ರ್ ಬೋರ್ಡ್ ಸುಟ್ಕಿಟ್ ಹಾಕೊಂಡ್ಬಿಟ್ಟಿದ್ಯಾ?
ಇಲ್ಲ ಶಾಂತಿ, ರಾಂಗ್ ಆಗದೆ.
ಹಾಗಲ್ವೇ? ನನ್ನ ಮದ್ವೆ ಐತಿ ಅಲ್ವಾ?
ಹಾ ಸರಿ ಶಾಂತಿ, ನಿಜ ಆಯ್ತು ಬಿಡು ಶಾಂತಿ.
ನಿಜ ನಿಜ. ಏ ಏ ಕಳ್ಳ, ಏ ಏ.